ಓಕೆ ಡಾಕ್ಟರ್, ಇನ್ನು ಹೋಮಿಯೋ ಕೇರ್ನಲ್ಲಿ piles ಸಮಸ್ಯೆ ಇದೆ ಅಂತ ಹೇಳಿದಾಗ ಯಾವ ರೀತಿಯ ಟ್ರೀಟ್ಮೆಂಟ್ ಇರುತ್ತೆ?
ಸೊ ಇವಾಗ ನಾರ್ಮಲಿ piles ಅಂತ ಹೇಳಿದ್ರೆ ಫಸ್ಟ್ ಎಲ್ಲರಿಗೂ ತಲೆ ಬರೋದೇನು ಬರುತ್ತೆ ಅಂದರೆ ಆಪ್ರೇಷನ್ ಮಾಡ್ಕೊಂಬಿಡೋಣ, ಗಂಟಾಸ್ಕೊಂಬಿಡೋಣ, ಈ ಥರದ್ದೆಲ್ಲ ಬರುತ್ತೆ.
ಹೌದು.
See, all those things are not necessary.
Okay
So ಅದು ಯಾವಾಗ ನೆಸೆಸರಿ ಅಂತ ಹೇಳಿದ್ರೆ, ನೀವು ಕಾನ್ಸ್ಟೆಂಟಾಗಿ ಬ್ಲೀಡ್ ಆಗ್ತಾ ಇದ್ದೀರಾ, ನೀವು ಏನೇ ಮಾಡಿದ್ರು ಅದು ನಿಲ್ತಾ ಇಲ್ಲ, that is an emergency that goes for a surgery. So ಇಲ್ಲಿ ಸರ್ಜರಿ ಇಲ್ಲ ಅಂತ ಹೇಳ್ತಲ್ಲ, ಬಟ್ ಈ ಕಂಡೀಷನ್ಗೆ ಸರ್ಜರಿ.
ಓಕೆ
ಬಟ್ ಅದರ್ವೈಸ್ ನಾವು ಹೋಮಿಯೋ ಕೇರಲ್ಲಿ ಹೇಗೆ ಟ್ರೀಟ್ ಮಾಡ್ತೀವಿ? ಸೊ ನಿಮ್ಮ ಕಂಡೀಷನನ್ನು ನಾವು ಫಸ್ಟು ಎಕ್ಸಾಮಿನ್ ಮಾಡ್ತೀವಿ. ಸೊ ಯಾವ ಡಿಗ್ರಿ ಆಫ್ piles ಇದೆ? ಸೊ ಫಸ್ಟ್ ಡಿಗ್ರಿ ಅಂತ ಹೇಳಿದ್ರೆ ಇಂಟರ್ನಲ್ ಎಕ್ಸಾಮಿನೇಷನ್ ಮಾಡಿದಾಗ ಒಳಗಡೆ ಭಾಗದಲ್ಲಿ ನಮಗೆ ಫೀಲ್ ಆಗುತ್ತೆ, that is first degree of pile. ನಿಮ್ಗೆ ಅದು ಗೊತ್ತಾಗೋದಿಲ್ಲ, but you will have little ಡಿಫ್ಕ discomfort and unsatisfactory stools. Second ಡಿಗ್ರಿಯಲ್ಲಿ ಏನಾಗುತ್ತೆ, ನೀವು ಮೋಷನ್ ಮಾಡಬೇಕಾದ್ರೆ ಹೊರಗಡೆ ಬರುತ್ತೆ, ಪುನಃ ರಿಟರ್ನ್ ಅದ್ರ ಪಾಡಿಗೆ ಅದು ಹೋಗುತ್ತೆ, ನಿಮ್ಗೆ ಅಲ್ಲಿ ವಾಶ್ ಮಾಡ್ಬೇಕಾರೆಲ್ಲ ಫೀಲ್ ಆಗುತ್ತೆ ನಿಮಗೆ. So this is second degree or that feeling is felt. When we examine it is little bigger in size. So rectal examination. Third ಡಿಗ್ರಿಯಲ್ಲಿ ಏನಾಗುತ್ತೆ ಅಂದರೆ ನೀವಾಗ ಅದನ್ನು ದಬ್ತೀರ ಒಳಗಡೆಗೆ, ಹೊರಗಡೆ ಬಂದು ಬಿಟ್ಟಿರುತ್ತೆ, you are pushing it back inside. So this is third degree. Fourth ಡಿಗ್ರಿಯಲ್ಲಿ ಏನೂ ಇಲ್ಲ, ಎಲ್ಲ ಹೊರಗಡೆ ದ್ರಾಕ್ಷಿ ಗೊಂಚಲ್ ಥರ ಬಂದುಬಿಟ್ಟಿರುತ್ತೆ. So this is when we examine. So ಈ ಥರ ಕಂಡೀಷನಲ್ಲಿ ಪೇಷಂಟ್ ಬಂದಾಗ ಎಕ್ಸಾಮಿನ್ ಮಾಡಾಯಿತು, ನಮಗೆ ಗೊತ್ತಾಯಿತು ಯಾವ ಸ್ಟೇಟಲ್ಲಿದೆ. Then we ask other symptoms. ನಿಮ್ಮ ಡೈಜೆಷನ್ ಹೇಗಿದೆ, ನಿಮ್ಮ ಬೌಲ್ ಮೂವ್ಮೆಂಟ್ಸ್ ಹೇಗಿದೆ, ಕಾನ್ಸ್ಟಿಪೇಟೆಡ್ ಇದೆಯಾ, ಅನ್ಸ್ಯಾಟಿಸ್ಫ್ಯಾಕ್ಟ್ರಿ ಇದೆಯಾ, ಇಲ್ಲ ಡಯರಿಯಾ ಡಿಸೆಂಟ್ರಿಗಳಾಗ್ತಾ ಇದೆಯಾ, ಎಸೋಸಿಯೇಟಿವ್ ಆಗಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಅದನ್ನು ತಿಳ್ಕೊಳ್ತೀವಿ. ಅದಾದ ಮೇಲೆ past and present medical history. Diabetes ಇದ್ದರೆ ಡಯಾಬಿಟಿಕ್ ಟ್ರೀಟ್ಮೆಂಟಾ, ಇಲ್ಲ ಥೈರಾಯ್ಡಲ್ಲಿ ಇದ್ದೀರಾ, ಇಲ್ಲ ಕಿಡ್ನಿ ಇಶ್ಯೂಸ್ ಇದೆಯಾ, ಇಲ್ಲ ಬೇರೆ ಏನಾದ್ರು ಸ್ಕಿನ್ ಟ್ರೀಟ್ಮೆಂಟಲ್ಲಿ ಇದ್ದೀರಾ, ಕಾಸ್ಮೆಟಿಕ್ ಟ್ರೀಟ್ಮೆಂಟ್ ಇದೆ, ಅರ್ಥ ಮಾಡ್ಕೊಳ್ತೀವಿ. Medications also will give will hamper your digestion, which leads to constipation or dysentery. So ಇದನ್ನು ಅರ್ಥ ಮಾಡ್ಕೊಳ್ತೀವಿ, ಮೆಡಿಕೇಷನಿಂದನಾ, ಸೊ ಅದಕ್ಕೊಂದು plan of treatment. Then family history, ತಂದೆ ತಾಯಿ ಹತ್ರ ಅವರ ಹಿಸ್ಟ್ರಿಯಲ್ಲಿ ಕೇಳ್ತೀವಿ, because fistula is hereditary, piles also is hereditary, but depends on your diet. Fissure is also an hereditary, again depends on the volume of the stool and constipatedness ಹೇಗಿದೆ, ನೀವು ಸ್ಟ್ರೈನ್ ಹೇಗೆ ಮಾಡ್ತಾ ಇದ್ದೀರಾ ಅಂತ. ಇಲ್ಲಿ ಫಿಶರಲ್ಲಿ unnatural patterns of sexual habits ಇರೋರಲ್ಲಿ fissure conditions ಜಾಸ್ತಿ ಇದೆ. ಆ್ಯಂಡ್ ಅದು ಕಾಂಪ್ಲಿಕೇಶನ್ ಆಗಿ ಕೊಲೋನಲ್ ಅಲ್ಸರ್ವರೆಗೂ ಹೋಗುತ್ತೆ, it leads to one colonal ulcer. So ಇದನ್ನೊಂದು ಹೇಳಬೇಕು ಅಂತ ಹೇಳಿದ್ದೆ. ಸೊ ಈ ಥರ ಫ್ಯಾಮಿಲಿ ಹಿಸ್ಟ್ರಿ ಕೇಳ್ತೀವಿ. ಅದಾದಮೇಲಿಂದ ನಿಮ್ಮ ದಿನಚರಿ ಕೇಳ್ತೀವಿ, ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ನೀವೇನೇನು ಮಾಡ್ತೀರಾ ಅಂತ ಕೇಳ್ತೀವಿ. ಸೊ ನಿಮ್ಮ ಲೈಫ್ ಸ್ಟೈಲ್ ಅರ್ಥ ಆಯಿತು. ಸೊ ಫಿಸಿಕಲ್ ಆ್ಯಕ್ಟಿವಿಟಿಗೆ ಏನಾದ್ರು ಅಡ್ವೈಸ್ ಇದ್ದರೆ ಕೊಡ್ತೀವಿ. ಸೊ ಡಯಟ್ರಿ ಪ್ಯಾಟರ್ನ್, ಬೆಳಗ್ಗೆ ಎದ್ದಾಗಿಂದ ಊಟ ಹೇಗೆ ಮಾಡ್ತೀರಾ, ಯಾವ ಥರ ಹೋಗ್ತೀರಾ ಅಂತ ಹೇಳ್ಬಿಟ್ಟು ಅದನ್ನು ತಿಳ್ಕೊಳ್ತೀವಿ. ಡಯಟ್ರಿ ಅಡ್ವೈಸಸ್ ಬೇಕಂತ ಹೇಳ್ತೀವಿ. So fruits, ವೆಜಿಟೇಬಲ್ಸ್ನ ಜಾಸ್ತಿ ತೊಗೊಳ್ಳಿ, ನೀರು ಮಿನಿಮಮ್ ಮೂರು ಲೀಟ್ರ್ ತೊಗೊಳ್ಳಿ. This a golden rule. ಟೈಮಿಗೆ ಕರೆಕ್ಟಾಗಿ ಊಟ ಮಾಡಿ. These are the few things what you need to follow. ಅದಾದಮೇಲೆ ಮನಸ್ಸಿನ ಕಡೆಗೆ ಹೋಗ್ತೀವಿ. ಮನಸ್ಸಲ್ಲಿ ಆತಂಕ, ಸ್ಟ್ರೈನ್ ಆದರೆ I B S ಅನ್ನೋದು ಉಂಟಾಗುತ್ತೆ. ಅದರಲ್ಲೂ ಕೂಡ ಬವಲ್ ಇರ್ರೆಗ್ಯುಲಾರಿಟಿ ಸ್ಟಾರ್ಟ್ ಆಗುತ್ತೆ. So this a cause. So ಮನಸ್ಸು ಬಗ್ಗೆನೂ ತಿಳ್ಕೊಳ್ತೀವಿ. ಹೆಣ್ಮಕ್ಳಲ್ಲಿ ಋತುಚಕ್ರದ ಡೀಟೇಲ್ಸ್, ಯಾಕಂದರೆ ಒಬ್ಬೊಬ್ಬರಿಗೆ ಪೀರಿಯಡ್ಸ್ ಅಪಿಯರ್ ಆಗೋಕ್ಕಿಂತ ಮುಂಚೆ they might have constipation or loose motion, or appear ಆದ ನಂತರ ನಿಲ್ಲಬೇಕಾದ್ರೂ ಆಗ್ಬೋದು. ಸೊ ಹಾರ್ಮೋನಲ್ ಕಂಡೀಷನ್ಸ್ ಏನಾರಿದೆಯಾ ಅಂತ ತಿಳ್ಕೊಳ್ತೀವಿ. ಪುರುಷರಲ್ಲಿ ಲೈಂಗಿಕ ಸಮಸ್ಯೆಗಳಿಂದ ಏನಾದರೂ ಪ್ರಾಬ್ಲಮ್ಗಳು ಮಾಡ್ಕೊಂಡಿದ್ದಾರೆ ಅಂತ ಅದನ್ನು ಅರ್ಥ ಮಾಡ್ಕೊಂಡು ಟ್ರೀಟ್ಮೆಂಟ್ ಪ್ಲ್ಯಾನ್. ಸೊ ಉದ್ದಗಲಗಳನ್ನು ಲೆಕ್ಕ ಹಾಕಿ, ಸೊ ಅವರ ಕಂಡೀಷನನ್ನು ಅರ್ಥ ಮಾಡಿಕೊಂಡು ಎಷ್ಟು ವರ್ಷಗಳಿಂದ ಇದೆ, ಎಲ್ಲ ಯಾವ ಥರ ಸಿವಿಯರ್ ಆಗಿದೆ ಅಂತ ತಿಳ್ಕೊಂಡು we plan a treatment that is called as constitutional therapy in Homeocare.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.